ಸ್ನೇಹಿತರೆ, ಎಲ್ರಿಗೂ ನನ್ನ ನಮಸ್ಕಾರ. ನನ್ನ ಮಾತು ನಿಮ್ಮ ಜೊತೆ ಸರಣಿಯಲ್ಲಿ ನಿಮ್ಮ ಮುಂದೆ ಒಂದು ಚಿಕ್ಕ ಘಟನೆಯನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸ್ನೇಹಿತರೆ, ನಮ್ಮ ಜೀವನ ಹೇಗಿದೆ ಅಂದರೆ ಎಲ್ಲರೂ ಇವತ್ತು ಅನ್ನಕ್ಕಾಗಿ ಊಟಕ್ಕಾಗಿ ಏನೆಲ್ಲ ಪರಿಶ್ರಮಗಳನ್ನು ಪಡ್ತಾನೆ ಇದ್ದಾರೆ. ಆದರೆ ನಾವು ಸ್ವಾಭಿಮಾನದ ಬದುಕು ತುಂಬ ಮುಖ್ಯವಾಗಿರ್ತದೆ. ಹಾಗಾಗಿ ನಾವು ಊಟ ಮಾಡುವಾಗ ವಿವಿಧ ಪ್ರಕಾರದ ಆಹಾರಗಳನ್ನೇನೋ ಊಟ ಮಾಡ್ತೀವಿ, ಆದರೆ ಅದೆಲ್ಲದಕ್ಕೂ ನಾವು ಕರೆಯುವುದೇ ಊಟ ಅಂತ. ಒಬ್ಬ ಪೂಜ್ಯರು ಹೇಳುವ ಪ್ರಕಾರ ಮೂರು ಪ್ರಕಾರದ ಊಟಗಳು ಇರುತ್ತವಂತೆ. ಆ ಮೂರಲ್ಲಿ ಯಾವುದು ಅಂದರೆ, ಮೊದಲನೆಯದು ಆರಿದ ಊಟ, ಅಂದರೆ ತಣ್ಣಗಾದ ಊಟ. ಎರಡನೇದು ಹಳಸಿದ ಊಟ ಹಳಸಿದ ಊಟ. ಮೂರನೇದು ಬಿಸಿ ಊಟ. ಈಗ ಸ್ನೇಹಿತರೆ, ನಮಗೆ ನಿಮಗೆ ಎಲ್ರಿಗೂ ಕೂಡ ಗೊತ್ತಿರುವಂತೆ ಎಲ್ಲ ಮಾನವರು, ನಾವುಗಳು, ನೀವುಗಳು ಇಷ್ಟಪಡುವುದು ಬಿಸಿ ಊಟವನ್ನೇ. ಆದರೆ ಆ ಬಿಸಿ ಊಟವನ್ನು ಮಾಡಬೇಕು ಅಂತಂದರೆ ಏನು ಮಾಡಬೇಕನ್ನುವುದೇ ನಮ್ಮ ಮುಂದೆ ಇರುವಂಥ ಒಂದು ಪ್ರಶ್ನೆ. ಹಾಗಾಗಿ ಅವ್ರು ಹೇಳೋ ಪ್ರಕಾರ ಆರಿದ ಊಟ ಏನು ಅಂತ ಅಂದರೆ ಅರ್ಥ ಏನು ಅಂದರೆ, ಯಾವ ವ್ಯಕ್ತಿ ತನ್ನ ಪೂರ್ವಜರು ಗಳಿಸಿದ ಆಸ್ತಿಯಲ್ಲಿ ಊಟವನ್ನು ಮಾಡ್ತಾ ತನ್ನ ಜೀವನವನ್ನು ಸಾಗಿಸ್ತಾ ಇದ್ದಾನೋ ಆ ಊಟಕ್ಕೆ ಅವರು ಆರಿದ ಊಟ ಅಂತಾರೆ, ಅಥವಾ ನೀವದನ್ನು ಆರಿದ ಜೀವನವನ್ನೂ ಕೂಡ ಅನ್ನಬಹುದು. ಅದರ ಜೊತೆಗೆ ಎರಡನೇ ಪ್ರಕಾರದ ಊಟ ಅದು ಹಳಸಿದ ಊಟ. ಅಂದರೆ ನಮ್ಮ ತಂದೆ ತಾಯಿಗಳು ಗಳಿಸಿದ ಆಸ್ತಿಯನ್ನು ಅದೇ ಹಣವನ್ನು ಬಳಸ್ಕೊಂಡು ಅದೇ ಆಸ್ತಿಯನ್ನು ಬಳಸ್ಕೊಂಡು ನಮ್ಮ ಜೀವನವನ್ನು ನಡೆಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಅವ್ರು ಹೇಳ್ತಾರೆ ಅದು ಹಳಸಿದ ಊಟ ಅಂತ. ಹಾಗೆ ಕೊನೆಯದಾಗಿರುವಂಥದ್ದು ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುವುದೇ ಅದುವೇ ಬಿಸಿ ಊಟ. ಸ್ನೇಹಿತರೆ, ಈ ಬಿಸಿ ಊಟ ಅಂತಂದರೆ ಏನು ಅಂದರೆ, ನಾವೇ ದುಡಿದು ನಾವೇ ಗಳಿಸಿ ಆಸ್ತಿಯನ್ನು ಮಾಡಿ ಅಥವಾ ಹಣವನ್ನು ಮಾಡಿ ಅದರಲ್ಲಿ ನಾವು ದಿನಾಲು ಊಟ ಮಾಡ್ತಿದ್ವಿ ಅಂದರೆ ಅದನ್ನು ಪೂಜ್ಯರು ಹೇಳ್ತಾರೆ ಅದು ಬಿಸಿಯೂಟ ಅಂತ. ಸ್ನೇಹಿತರೆ, ಈ ಬಿಸಿಯೂಟ ಅಂದರೆ ಏನು ಅಂದರೆ ಸ್ವಾಭಿಮಾನದ ಬದುಕು. ನಾವು ಯಾವತ್ತೂ ಕೂಡ ಯಾರ ಮೇಲೆಯೂ ಕೂಡ ಅವಲಂಬನೆ ಆಗದೇನೆ, ಪರಾವಲಂಬಿಗಳ ಆಗದೇನೆ ನಾವು ಸ್ವಾಭಿಮಾನದ ಬದುಕನ್ನು ನಾವು ಸಾಗಿಸಬೇಕಾಗಿದೆ. ಹಾಗಾಗಿ ಸ್ನೇಹಿತರೆ, ನಾವು ಆ ಸ್ವಾಭಿಮಾನದ ಬದುಕಿಗಾಗಿ ನಮ್ಮದೇ ಆದಂಥ ದುಡಿಮೆ ಇರಲಿ, ನಮ್ಮದೇ ಆದಂಥ ಪರಿಶ್ರಮ ಇರಲಿ, ನಮ್ಮದೇ ಆದಂಥ ನಿಯಂತರವಾದಂಥ ಪ್ರಯತ್ನ ಇರಲಿ. ಆಗ ಮಾತ್ರ ಸಮಾಜದಲ್ಲಿ ನಾವು ಸ್ವಾಭಿಮಾನದಿಂದ ಸ್ವಾಭಿಮಾನದ ಬದುಕನ್ನು ಬದುಕುವುದಕ್ಕೆ ಸಾಧ್ಯ ಇದೆ. ಆಗ ಮಾತ್ರ ಬದುಕು ಬಂಗಾರವಾಗುವುದಕ್ಕೆ ಸಾಧ್ಯ ಇದೆ ಅಂತ ನಾನು ಈ ಸಮಯದಲ್ಲಿ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.